Welcome back to my YouTube channel guys. ಇವತ್ತೇನು ಸಿಕ್ಕಾಬಟ್ಟೆ ಇಬ್ನಿ ಗೈಸ್. ಆಚೆಗಡೆ ಬಂದರೆ ಹೆವಿ ಇಬ್ನಿ. ಮತ್ತು ನಾನು ಮತ್ತು ನಮ್ಮ ಅಭಿನೂ ವಾಕಿಂಗ್ ಹೋಯ್ತಾ ಇದ್ದೀವಿ. ವಾಕಿಂಗ್ ಏನಕ್ಕೆ ಅಂದರೆ ಗೊತ್ತಲ್ಲ, ಮೈಯಲ್ಲೆಲ್ಲ ಇಲ್ಲಿ ಸಿಕ್ಸ್ ಪ್ಯಾಕ್ ಬರ್ಸ್ಕೋಬೇಕು, ಮತ್ತು ಇಲ್ಲೆಲ್ಲ ಬೈ ಚಿಪ್ಸ್ ಬರ್ಸ್ಕೋಬೇಕು, ಚೆಸ್ ಎಲ್ಲ ಸ್ವಲ್ಪ ಫಿಟ್ನೆಸ್ ಕುಣ್ಸ್ಕೋಬೇಕು. ಇವನು ಹಂಗೆ ಮಾಡ್ಕೋಬೇಕಂತ ಅದಕ್ಕೆ ಇಬ್ರು ಸೇರಿ ವಾಕಿಂಗ್ ಹೋಯ್ತಾವೆ ಗೈಸ್. ಎಲ್ಲ
ಆ ಬಾತ್ರೂಮ್ ಹೋಯ್ತಾವೆ ಏನೋ ತಿಕ್ಕ ಮುಚ್ಕೊಂಡು.
ಸೀಕ್ರೆಟ್ ಎಲ್ಲಾರು ಬಿಟ್ಕೊಡ್ಬಾರ್ದು ಕಲ.
ಲೀಕೇಜ್ ಬೇರು ಎಲ್ಲ
ಈ ಸೀಕ್ರೆಟ್ ಎಲ್ಲ ಇಷ್ಟೊಂದು ಸಲೀಸಾಗಿ ಬಿಟ್ಕೊಡ್ತೀಯಲ್ಲ.
ಬೆಳಗ್ಗೆ ಹೊತ್ತು ಎದ್ದೆ ಅಲ್ಲ, ಅದನ್ನೇ ತಾನೇ ಮಾಡೋದು.
ಅಯ್ಯೋ, ಎಲ್ಲಿಗೋ ಹೋಗ್ಕೋ, ಸ್ನಾನ ಮಾಡ್ಬೇಕು.
ಹೋಗಪ್ಪ, ನಾನು ಸ್ನಾನ ಮಾಡ್ಬೇಕು.
ದಿನಾ ಸ್ನಾನ ಮಾಡ್ತೀಯನೋ? ಥೂ, ಅಸಹ್ಯ.
ಹಾ,
ಖಂಡಿತ.
ಏನ್ ಇವತ್ತು ಏನು ಮೆಡಿದಾನೆ ಸುಮ್ಮನೆ ಸೈಲೆಂಟಾಗಿ ನಡ್ಕೋತಾ ಇದ್ದೀರಿ ಯಾಕ? ಇಷ್ಟು ದಿನ ಭಾರ ಬೆಳೀತಿದ, ಮೆಡಿ ಶಿವ ಮೆಡಿ ಅಂತ.
ನಮ್ಮ ಮಲಬುಡಿ ಆಗ ಈಗ ತಾನೇ ಎದ್ದು ಬರ್ತಾನಿಲ್ಲ, ಒಂಥರ ಕಣ್ಣು ಒಂಥರ
ಇನ್ನೇ ಹಸಿ ಇದಾಗಿಲ್ಲ ಗಾಡಿ, ಈಗಲೇ ಪಿಕಪ್ ತಗೊಳಲ್ಲ, ಹೋಯ್ತಾ ಹೋಯ್ತಾ ಪಿಕಪ್ ತಗೊಳ್ಳೋದು ಅಂತೀಯ ಮಗ.
ಆಗಲ್ಲ. ಹೌದೌದು.
ಇವತ್ತೇನು ಇಷ್ಟೊಂದು ಇಬ್ನಿ, ನಾವು ಬರ್ತೀವಿ ಅಂತಾನೆ ಏನೋ ಇಷ್ಟೊಂದು ಇಬ್ನಿ.
ನೀ ಲಕ್ಪತಿ ಮಂಗನ ನೀನು.
ಹಂಗಲ್ಲ ಮಗ, ಏನ್ ಇಷ್ಟೊಂದು ಇಬ್ನಿ ಅಂತ ತಾತನ್ ಕೇಳು. ನಡ್ಕೊ ಬರ್ತಾವ್ರ ಒಬ್ರೆ, ಏನ್ ಇಷ್ಟೊಂದು ಇಬ್ನಿ ಅಂತ.
ಕೇಳು ನೀನು, ಕೇಳು ಕೇಳು.
ಭಯಂಕರ ಇಬ್ನಿ ಇವತ್ತು, ಇಬ್ನಿ ಇವತ್ತು, ಇಬ್ನಿ ಇಬ್ನಿ.
ಅದ ಏನಕ್ಕೆ ಇಷ್ಟೊಂದು ಇಬ್ನಿ ಇಲ್ಲಿ?
ಇಬ್ಬರೇ ಸೂರ್ಯ ಬಿಡದ ಈಗ.
ಓ ಶಿವರಾತ್ರಿ.
ಶಿವರಾತ್ರಿ ಈಗ ಎಲ್ಲಿದ್ದು?
ಓ ಶಿವ್, ಓ ಕೇಳ್ಸಲ್ಲ ನಿಮ್ಗ?
ಕಿವಿ ಕೇಳಲ್ಲ.
ಅಯ್ಯೋ, ಶಿವರಾತ್ರಿ ಅಂತೀಯಾ?
ಎಲ್ಲೋ ನೋಡಿ ಸಂಕ್ರಾಂತಿಗ
ಹಾ, ಸಂಕ್ರಾಂತಿ.
ಈಗಲೇ ಶುರುವಾಗದ ಇದು.
ಓ, ಸಂಕ್ರಾಂತಿಗೆ ಶುರು ಆಗ್ಬೇಕಾಗಿರೋದು ಈಗಲೇ ಶುರು ಆಗದ.
ಸಂಕ್ರಾಂತಿಗೆ ಚಳಿ ಹಿಡಿಬೇಕದ್ದು.
ಹಾ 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 ಹಾ
ಸಂಕ್ರಾಂತಿಗೆ ಬತ್ತಲ್ಲ, ಆಗ ಚಳಿ ಇಬ್ರಿ, ಆಗ ಇಬ್ರಿ ಸುರಿಯೋದು.
ಹಾ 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 ಹಾ.
ಈಗಲೇ ಸುರಿತಾ ಅದ.
ಅಯ್ಯೋ, ಕೇಡ್ಗಾಲ್ ಬಂದದ ಬಿಡಿ.
ಅದು ಕಾಲ ಬದಲಿಸಿ ಹೋಯ್ತು.
ಅಯ್ಯೋ, ಕಾಲ ಕೆಟ್ಟೋಯ್ತು, ಸರಿಲ್ಲ ಈಗಿನ.
ಈಗ ಚಳಿ, ಈಗಲೇ ಚಳಿ.
ಈಗಿನ ಕಾಲ ಏರುಪೇರು ಆಗ್ಬಿಟ್ಟದ, ಹೋಯ್ತು.
ನಮ್ಮ ಕಾಲ ಹೋಯ್ತು.
ನಮ್ಮ ಕಾಲ ಹೋಯ್ತು, ನಮ್ದು ನಿಮ್ದು ಕಾಲ ಹೋಯ್ತು.
ಇಲ್ಲೇ ನಿಮ್ದದ, ನಿಮ್ದ ನಡೀತಾ.
ಏ, ನಮಗೂ ವಯಸ್ಸಾಗ್ಬಿಟ್ಟದ.
ನಮ್ಮದು ಟೇಪ್ ಪಾಸ್ ಆಯ್ತಾ. ನಮ್ಮ ಕಾಲ ಅದು ಇಲ್ಲ, ನಮ್ಮ ಮಾತು ನಡೆಯಲ್ಲ.
ಹಾಂ,
ಈಗಿನವ್ರದ್ದೇ ನಡೆಯೋದು.
ಒಟ್ನಲ್ಲಿ ನಮ್ಮ ಕಾಲನೇ ಸರಿ ನಿಮ್ಮ ಕಾಲಕ್ಕಿಂತ.
ನಿಮ್ಮ ಕಾಲದಲ್ಲಿ, ನಮ್ಮ ಕಾಲದಲ್ಲಿ ನಮ್ಗೆ ಸೋದ ಸೋದ ತಗೊಬಂದು ಒಟ್ಕೊಂಡು ಅಡುಗೆ ಮಾಡ್ಕೊಂಡು ತಿನ್ನೋದ ಆಗ ಇತ್ತು.
ಹಾಂ, ಅಡ್ಗೆ ಮಾಡ್ಕೊ ತಿಂತೀರಿ. ಹಾಂ ಹಾಂ, ಎಸ್,
ಈಗೆಲ್ಲ ಬಂದ್ಬಿಡ್ತು, ಇದು ಬಂದ್ಬಿಡ್ತು, ಗ್ಯಾಸು ಬಂದ್ಬಿಟ್ಟು, ಆ ಸೋದ ಮರಗಳೆಲ್ಲ ಬೆಂಕಿ ಆಯಿತು.
ಅದು ಬಂದ್ಬಿಡ್ತು, ಇದು ಬಂದ್ಬಿಡ್ತು, ತಾರ್ ರೋಡ್ ಬಂದ್ಬಿಡ್ತು.
ಇದು ಎಲ್ಲಿತ್ತು ಇದು?
ಎಲ್ಲಿತ್ತು ಇದು? ಈಗ ನೆನ್ನೆ ಹಾಕಿಸಿದ್ದು ನಾವು.
ತಾರು ಇಲ್ಲ, ಗೀರು ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ.
ಜೀವನ ಮಾಡೋಕೆ ಹೊಲದಲ್ಲಿ ಏರ್ ಕಟ್ಕೊಂಡು ಹೊಲ
ಹ್ಞೂ, ಹೋಗಿ ಹುಷಾರಾಗಿ ಹೋಗಿ, ಸಾಕು.
ಹೊಲ ಎಲ್ಲಿಯವ್ರ?
ನಾಳೆ ವರ್ಷ ಹೇಳೋರಿ. ಗುಜ್ಜೇಗೌಡನ್ಪುರ.
ಯಾರ ಮಗನ ಗೊತ್ತಿಲ್ಲ ಕಕ್ಷ.
ಸಿದ್ದಾಚಾರಿ ಮೊಮ್ಮಗ.
ವಾ ಇಲ್ಲಿ.
ಹಾ, ಆಚಾರಿ ಸಿದ್ದಾಚಾರಿ ಮೊಮ್ಮಗ, ಚಿಕ್ಕ ಸಿದ್ದಾಚಾರಿ.
ಆಯ್ತು.
ಹಾ, ಹೋಗಿ ಹುಷಾರಾಗಿ ಹೋಗಿ ನಡ್ಕೊಂಡು. ಗೈಸ್, ಇವಾಗ ನಾನು ಅಭಿಗೆ ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ. ಆ ಚಾಲೆಂಜ್ನ ಪೂರೈಸ್ತಾನೆ ನೋಡ ಬನ್ನಿ. ಅಭಿ ಗುರು, ನೀನು ಒಂದು 20 ನಾಯಿ ಹುಚ್ಚಿಡಿರ್ತಾವಲ್ಲ, ಆ ನಾಯಿಗೆ ಹೋಗಿ ನೀನು ಕಡ್ದುಟ್ಟು ಬರ್ಬೇಕು. ಆಯ್ತದ ಈ ಚಾಲೆಂಜು? ಈ ಚಾಲೆಂಜ್ ಕಂಪ್ಲೀಟ್ ಮಾಡಿದ್ರೆ ಮಗ, ನಿನ್ಗೆ 10,000 ರೂಪಾಯಿ ದುಡ್ಡು ಕೊಡ್ತೀನಿ ಮಗ ನಾನು.
ಬೇಡ.
ಬೇಡ?
ಸ್ಯಾಟ್ವೆ.
ಇಲ್ಲ, ಇಷ್ಟೊಂದು ಈಸಿ ಟಾಸ್ಕು.
10,000 ರೂಪಾಯಿ ನಾನು 2 ವಾರ ಗೇಕಂಡ್ರೆ, 2 ವಾರ ಕರೆಕ್ಟಾಗಿ ನಿಂತ ಗೇದ್ಬಿಟ್ರೆ ನಾನು 10,000 ರೂಪಾಯಿ ಸಂಪಾದನೆ ಮಾಡ್ತೀನಿ.
ನಾನು ಒಂದ್ ದಿವ್ಸದಲ್ಲಿ ಕೊಡ್ತೀನಿ. ಇಲ್ಲ, ಏನು ಇಲ್ಲ, ಹೋಗ್ಬಿಟ್ಟು ಹುಚ್ಚ ನಾಯಿಗಳ್ಗ ಹುಚ್ಚಿಡಿರ್ತಲ್ಲ, ಆ ನಾಯಿಗೆ ನೀನೇ ಕಡ್ದುಟ್ಟು ಬರ್ಬೇಕು.
ಬೇಕಾಗಿಲ್ಲ.
ಇಲ್ಲ, ನೀನು ಅದ್ರ ಕೈಲಾರ ಕಡ್ಸ್ಕೊಬಾ, ಕಡಿಸ್ಕೊಬಾ, ಸರಿನಾ?
ಬಂದವ್ರಂಗೆ ಆಡ್ತೀಯ.
ಹೇಳು ಮಗ, 10,000 ರೂಪಾಯಿ ಈ ಚಾಲೆಂಜ್ ನೀ ಕಂಪ್ಲೀಟ್ ಮಾಡ್ದೆ.
ಯಾರು? ಹಾಂ, ಬೇಡ ಬೇಡ.
ಬೇಡ? ನೋಡ, ಇಷ್ಟೊಂದು ಈಸಿ ಟಾಸ್ಕ್ ಯಾರು ಬೇಕಾದ್ರು ಮಾಡ್ತಾರ. ಅಮ್ಮ, ನೀನು ನಿಮ್ಮ ಅಪ್ಪ ಗ್ಯಾಪ್ ನಂಬರ್ ಅಲ್ವಾ? ಹಾ, ನಿಮ್ಮ ಅಪ್ಪನೂ ಓನುವೆ ಗ್ಯಾಪ್ ನಂಬರ್ ಅಲ್ವಾ ಅಂತ.
ಏನ?
ಓ, ಇದೇನು ಅಳ್ತದೆ ಅಪ್ಪನ ಹೆಸ್ಕೊಂಡಾಗ್ಲೇ? ಹಾ.
ಹಾಂ, ಅಳ್ತೀನಿ.
ಓ, ನಮ್ಮ ಅಮ್ಮಗ ಇಷ್ಟು ನೋಡಿ, ನಮ್ಮ ಅಪ್ಪನ, ಥೂ, ನಮ್ಮ ಅಪ್ಪನನ್ನೇ, ಅವ್ರ ಅಪ್ಪನ ನೆನ್ಸ್ಕೊಂಡ್ ನೆಗಿತಾವಳ, ಥೂ, ಅಳ್ತಾವಳ.
ನೆಗಿತಾವಳ ಅವರಮ್ಮ.
ಬಿಡಮ್ಮ, ಅಳ್ಬೇಡ, ಕೇಳ್ತೀನಿ ನಿಮ್ ಡ್ಯಾಡಿಗ.
ಹೇಳೋಗು.
ನಿನ್ ಮಗಳು ನೋಡ್ಕೊ ಹೋಗಬಾ, ಅಳ್ತಾವಳ ನೀನ್ ನೆನ್ಸ್ಕೊಂಡು ಅಂತ. ನಿನ್ ಗ್ಯಾಪ್ನಾಗಲ್ವಮ್ಮ?
ನಮ್ಮ ಅಪ್ಪ ಸತ್ತಾಗ ಗೊತ್ತ ನಿಂಗ?
ಮತ್ತೆ ನಂಗೆ ಗೊತ್ತಿಲ್ವಾ?
ಯಾವತ್ ನೋಡಿದೆ?
ನಾವೇ ಎತ್ಕೋಗಿದ್ವಿ ಎಲ್ಲನ.
ನಮ್ಮ ಅಪ್ಪ ಸತ್ತಾಗ ಈಗ ಸುಮಾರು ಇನ್ನೇನೋ 30 ವರ್ಷ ಗಂಟ ಆಗಲ್ಲ.
30 ವರ್ಷ ನಾವೇ ಮಣ್ಣು ಮಾಡಿದ್ದು 30 ವರ್ಷದಲ್ಲಿ.
ನಿಮ್ಮ ಚಿಕ್ಕವರಾಗ ಕೂಸು ಕೂಸು.
ಹಾ, ನಾನ್ ದೊಡ್ಡವನು, ನಮ್ಮ ಅವ್ವ ಚಿಕ್ಕವಳುವಾಗ.
ಆಗ.
ನಿಜ. ಅಲ್ಲ, ಗ್ಯಾಪ್ ಬರಲ್ವಾ ಅಂತ ನಿಂಗ?
ಏನೇನ್ ಗ್ಯಾಪ್ನ ಬಂದು?
ನಿಮ್ಮ ಅಪ್ಪ ಏನು ನಮ್ ಈಗ ಗ್ಯಾಪ್ನ ಬರಲ್ವಮ್ಮ? ಅಪ್ತಿರೋ ಓದಿರೋ ಎಲ್ಲ.
ಬರ್ತಾರ, ಏನ್ ಬಿಡ, ಗ್ಯಾಪ್ ತೆಗಿದ್ರ ಅಳ್ತಾ ಕೂತ್ಕೊಂಡ್ರ ಇಟ್ಟು ಬಂತ ನಮ್ಗೆ ಅಂತ.
ಅಳ್ತಾ ಕೂತ್ಕೊಂಡ್ರೆ ಇಟ್ಟು ಬಟ್ಟೆ ಬರಲ್ಲ ಅಂತೀಯ?
ಅಂತ.
ಬಿಡಮ್ಮ, ನಿಂತರ ನಿಂತರ ಇದಿರ್ಬೇಕು, ನಿಂತರ ಕಾನ್ಫಿಡೆನ್ಸ್ ಇರ್ಬೇಕು. ಏನಮ್ಮ ಇಂಥ ಮಾತು ಹೇಳ್ದೆ ಬಿಡ. ಎಲ್ಲಿಗೆ ಹೋನೆ?
ಆಚೆ ಮನೆ.
ಏನ?
ಸೀರೆ
ಸೀರಣ್ಗ ನೀನೇ ಇಸ್ಕೊಬರ್ಗೋ,
ಇಸ್ಕೊಂಬರ್ಬೇಕು.
ನಾನು ಇಸ್ಕೊಬರಲ್ಲ. ಬೇಕಾದವನು ನಿನ್ಗ ಸೀರಣ್ಗ ನೀನ್ ಹೋಗಿ ಕೇಳು, ಹೋಗಿ ಇಸ್ಕೊಬಂದು ಸೀರ್ಕೋ ಸೀರ್ಗಳನ್ನ. ಸೀರಣ್ಗ ಇಸ್ಕೊಬಾ, ಬಾಚಣ್ಗ ಇಸ್ಕೊಬಾ, ಅವೆಲ್ಲ ನಂಗೆ ಗೊತ್ತಾಗಲ್ಲ, ನಾ ಇನ್ನೂ ಚಿಕ್ಕಂಡು. ಸೀರಣ್ಗ ಇಸ್ಕೊಬರ್ಬೇಕಂತ ನನಗೆ ಅವಮಾನ ಮಾಡ್ತಾ ಇರೋದು ನಮ್ಮವ್ವ, ಸೀರಣ್ಗೆ ಇಸ್ಕೊಬಾ ಅಂತ. ನಾನೇನು, ನನ್ನ ಇದೇನು, ನನ್ನ ಸೀರಣ್ಗೆ ಇಸ್ಕೊಬನ್ನಿ ಅಂತ ಹೇಳ್ದ ನಮ್ಮವ್ವ.
ಆ ಕಡೆ ಇರೋ ದೊಡವ, ಈ ಕಡೆ ಇರೋ ಚಿಕ್ಕವ. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ತಿಮರಿ ಬೀಜ, ಸಾರ್ಗೆ ಹಾಕೋ ಸೊಪ್ಪು. ನೀವಿಬ್ರು ಹಿಂಗ್ ಕೂತಿರೋದು ದೊಡ್ಡ ತಪ್ಪು. ನೀ ಅಲ್ಕಿರೋದಂತೂ ಇನ್ನೂ ದೊಡ್ಡ ತಪ್ಪು. ಇವಳು ಒಳೊಳಗೆ ನೆಗೆದಂತೂ ಇನ್ನೂ ದೊಡ್ಡ ತಪ್ಪು. ಗೈಸ್, ಇವತ್ತು ನಮ್ಮ ಕುಚ್ಚಿಕು, ನಮ್ಮ ದೋಸ್ತ, ನಮ್ಮ ಆಪ್ತ ಮಿತ್ರ, ನಮ್ಮ ಗೆಳೆಯ, ನಮ್ಮ ಸೆಡೆ ಕೆಲ್ಸಕ್ಕೆ ಬರ್ತಾನೆ ಗೈಸ್ ನಮ್ಮ ಜೊತೆ. ಮಗ, ಏನ್ ಸಮಾಚಾರ? ಏನ್ ಮಾತಾಡೋದು ಗಾಯ್ಸ್? ಇವತ್ತೊಂದು ಕೆಲಸ ಯಾವುದು ಮಾವ ಇದು ಊರು?
ವಿಜಯನಗರ.
ವಿಜಯನಗರ. ನಮ್ಮ ಅಭಿನ ಮೇಕ್ ಕತ್ತಿಸಿದೀವಿ, ಡುಬಾಕ್ ಅಭಿನ ಮೇಕ್ ಕತ್ತಿಸಿ ಅವ್ನು ಸೆಟ್ರಸ್ಗಳು ಪಡಿ ಮಾಡ್ತಾನೆ. ನಮ್ಮ ಮಾವ ನಮ್ಮ ಅಭಿ ಬಿದ್ದಿದ್ದು ಹೋಗ್ಬಿಟ್ರನು ಅಂತ ಅವರು ಏಣಿನ ಬಿಗ್ಗಿಯಾಗಿ ಹಿಡ್ಕೊಂಡವ್ರೆ. ನಾನು ಸೆಟ್ರಸ್ಗಳನ್ನೆಲ್ಲನೂ ಕಟ್ಟಿಂಗ್ ಮಾಡಿ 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 ಅಭಿ ಕೊಡ್ತಾ ಇದ್ದೀನಿ.
ಮಾಡಿ ಮಾಡಿ.
ಗೈಸ್, ಇವತ್ತು ಇಲ್ವಾಲ್ದಲ್ಲಿ ಕೆಲಸ. ಬನ್ನಿ, ನಮ್ಮ ಅಣ್ಣನ್ ತೋರಿಸ್ತೀನಿ.
ಇನ್ವಾಲ್ದಲ್ಲೆಲ್ಲ.
ವಿಜಯನಗರ, ವಿಜಯನಗರ, ವಿಜಯನಗರ. ವಿಜಯನಗರದಲ್ಲಿ ಗೈಸ್ ನಮ್ಮ ಅಣ್ಣ ಏನ್ ಮಾಡ್ತಾನ ಅಂತ ತೋರಿಸ್ರಿ ಬನ್ನಿ. ನಮ್ಮ ಅಣ್ಣ ಅಬೇ ಪಾರಿಪ ಅಬೇ ತಾರೆ ಥೂ.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಅಬೇ ಪಾರಿ ತರ ಒಬ್ಬನೇ ಕೆಲಸ ಮಾಡ್ತಾವನೆ. ಏನಣ್ಣ, ಪಾಸ್ಟ ಮಾಡು ಪಟ ಪಟ್ಟ, ಕೆರೆದು ಎಸಿ ಚೌಕಟ್ನೆ. ಹಾ, ಹಂಗೆ ಇಸ್ಕೊ ಬೇಗ. ಗೈಸ್, ಅಲ್ಲಿ ನಮ್ಮ
ಅದು ಬಿಡ್ರ ನಿನಗ.
ಯಾರು ಬೇಡ ಇವೆಲ್ಲ ನಮ್ಮ ಹತ್ರ. ಬೇಗ ಪಟ ಪಟ್ನ ಕೆಲಸ ಮಾಡಬೇಕು. ಸುಮ್ಮನೆ ಕಣ್ಣು ಮುಚ್ಕೊಂಡ್ ಕೆಲಸ ಮಾಡು, ಸುಮ್ಮನೆ ಕಣ್ಣು ಮುಚ್ಕೊಂಡ್ ಕೆಲಸ ಮಾಡು.
ಒಂದು ಪಾಯಿಂಟ್ ಹೇಳ್ಬೇಕಣ, ಮೇಲ್ಗಡೆ ತುದಿ ತಳ್ಳಿದ್ರ.
ತಳ್ಳಿದ್ರೆ ಸರಿ ತಬಳ ಕಡೆ ಕುಳ ಕಟ್ ಮಾಡ್ಕೊಡ್ತೀನಿ ಬೋಳ ನಾನು ಬೋಳ.
ಅಣ್ಣ, ಏನು ಇಲ್ಲಿಂದ ಇಲ್ಲಿ ತಳಿ.
ಹಾ.
ಒಂಚೂರು ತುದಿ ನೋಡಿ.
ಥೂ, ತಗೋಬಪ್ಪ, ನಂಗೆ ಗೊತ್ತಾಯ್ತು. ನಮಗೆ 4 ಟೀ ಕೊಡಿ. ನಮಗೆ 4, ಒಂದು ಎಕ್ಸ್ಟ್ರಾನೇ ಕುಡಿಬೇಕಾರ. ಏನು ಬೇಡ ಇವೆಲ್ಲ. ಬಂದವ್ರು ಬಂದರು. ಅಣ್ಣ, ಯಾರು ಕೊಡ್ದವ್ರಿಲ್ಲ, ನಮಗೆ 4 ಟೀ ಕೊಡಿ ಸಾಕು. ಗಾಯ್ಸ್, ಇವಾಗ ಟೀ ಬಂದೈತೆ. ಅಭಿ, ನನ್ನದೇ ಎತ್ಕೊಂಡು ನಿನಗೆ ಮಜಾ ಮಾಡು. ಗೈಸ್, ಎಲ್ಲರೂ ಟೀ ಕುಡಿತಾವ್ರೆ. ಇವರು ಟೈಲ್ಸ್ನವರು, ಆವಣ್ಣ ಪೈಂಟ್ರವರು, ನಮ್ಮ ಮಾವ, ನಾವು ಟೀ ಕುಡ್ಕೊಂಬಿಟ್ರಿ. ಮಗ, ಟೀಗೆ ಕಡ ಬೀಜ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಾಕೇ ಇಲ್ವಲ್ಲ, ಯಾಕೆ?
ಗೈಸ್, ಟೀಗೆ ಕಳೆ ಬೀಜ, ಕೊತ್ತಂಬರಿ ಸೊಪ್ಪು ಇವೆಲ್ಲನೂ ಮಿಸ್ ಮಾಡ್ಬಿಟ್ಟವ್ರೆ. ಟೀಗೆ 10ಕ್ಕೆ 8 ಮಾರ್ಕ್ಸ್ ಕೊಡ್ತೀನಿ, ಇಲ್ಲ 4 ಕೊಡ್ತೀನಿ ಸಾಕು. ಮಗ, ನೀನು ಎಷ್ಟು ಮಾರ್ಕ್ಸ್ ಕೊಡ್ತೀಯಾ? 4. ಗೈಸ್, ಇವಾಗ ಊಟ ಎಲ್ಲ ಮಾಡ್ಕೊಂಬಂದು ಅದಕ್ಕೆ ರೆಸ್ಟ್ ಮಾಡ್ತಾ ಇದೀವಿ. ಅಭಿ ಗುರು, ನೀನು ಯಾಕ ಅವಾಗ ಅವಾಗ ರಾಕ್ಷಸ ಅಂತಾರ ಆಡ್ತೀಯ?
ಮಾಡ್ತೀನಿ ಗುರು ನಾನು. ಯಾವಾಗ
ಅವಾಗ ಅವಾಗ ನಿನ್ ಮೈ ಮೇಲೆ ಏನಾದ್ರು ರಾಕ್ಷಸ ಬರ್ತದ?
ಯಾವ ಹಂಗ್ ಬಂದಿರ್ ನೀನ್ ಬಗದಾಕಿರೋ ಇಷ್ಟೊತ್ತಿಗ.
ಅಲ್ಲ, ಅವತ್ ನನ್ನೇ ಬಗ್ದಾಕಕ್ ಬಂದಿದ್ದ ನೀನು ಅವತ್ತು.
ಯಾವಾಗ ಅವಾಗ ನಿನ್ನ ಅಮ್ಮ ನೀನೇ ಅವತ್ತೀಗ ನನಗೆ ಪಾಪ ಹತ್ತಿಸಿದೆ ಅವತ್ ನೀನು.
ಇವತ್ತು
ಯಾತಕ್ಕೆ ಅಂದ್ಬಿಟ್ಟು ಸುಮ್ ಕಂಟ್ರೋಲ್ ಮಾಡ್ಕೌಡಿ ಅವತ್ತು ನಾನು.
ಗೈಸ್, ಅದು ಏನಾಗ್ಬಿಟ್ಟಿತ್ತು ಗೊತ್ತಾ, ಅಭಿನವ್ ನಾವು ಭಾನುವಾರ ಒಂದು ಟೈಮು ಕೆಲ್ಸಕ್ಕೆ ಹೋಗಿದ್ದ ಗೈಸ್. ಉನ್ನ ಕರೆಕ್ಟಾಗಿ ಮಾತಾಡ್ಸೋದು ಸ್ವಲ್ಪ ಬೇಜಾರಾಗ್ಬಿಟ್ಟು ಮಾತಾಡ್ಸೋದು ಬಿಟ್ಟು ಎಷ್ಟು ದಿವಸ ಆಗಿತ್ತಲ್ಲ ನಿನ್ನ?
ಆಗಿತ್ತು, ಒಂದೆರಡು ತಿಂಗಳಾಗಿತ್ತು.
2 ತಿಂಗಳಾಗಿತ್ತಾ ಗೈಸ್? 2 ತಿಂಗಳು ಆಗ್ಬಿಟ್ಟಿತ್ತು. ಅದೇ ಏನಕ್ಕೋಸ್ಕರ ಜಗಳ ಆಯ್ತು ಗೊತ್ತಾ, ನಾನು ಇವನು ಭಾನುವಾರ ಕೆಲ್ಸಕ್ಕೆ ಹೋಗಿದ್ದು. ಅಲ್ಲಿ ಏನಪ್ಪ ಅಂದರೆ ನಾನು ಸ್ವಲ್ಪ ತಮಾಷೆಗೆ ಮಾತಾಡಿದೆ, ತಮಾಷೆಗೆ ಬೈತಿದ್ದೆ ಅವನ್ನ, ಅದನ್ನ ಇವನು ಸೀರಿಯಸ್ ಆಗಿ ತಗೋಬಿಟ್ಟ ಅಷ್ಟೇ. ಅದನ್ನ ಸೀರಿಯಸ್ ಆಗಿ ತಗೋಬಿಟ್ಟು ನನಗೆ ಏಡ್ ಏಟ್ ಸರ್ ಹೊಡ್ಬಿಟ್ಟ, ಏಡ್ ಏಟು ಕತ್ತಿಸಿ ರಪ್ಪ ರಪ್ಪ ಏಡ್ ಏಟ್ ಹೊಡೆದ್ಬಿಟ್ಟ. ನನಗೆ ಕ್ಯಾಣ ಹತ್ಬಿಡ್ತು ಗೈಸ್. ಅವಾಗ ನಾನೊಂದು ಏಟು ಹೊಡೆದೆ, ಅದಾದ್ಮೇಲೆ ಬೇಜಾರಾಗ್ಬಿಡ್ತು. ಮಾತಾಡ್ಸೋಕ್ಕೆ ಏನು ಇಷ್ಟ ಆಗಲಿಲ್ಲ. ಅಂದ್ರೆ ನಾನು ಮಾಡಿದ ತಮಾಷೆ ಅವತ್ತು, ಆದರೆ ಈ ನನ್ನ ಮಗ ಅವತ್ತು ಸೀರಿಯಸ್ ಆಗಿ ತಗೋಬಿಟ್ಟ ಗೈಸ್ ಅಷ್ಟೇ.
ಏ ತಿಗ ಮಂಗೆ ಯಾವ ಸಮಸ್ಯೆನೂ ಇಲ್ಲ.
ತಮಾಷೆಗೆ ಬೋದೆ, ಪಕ್ಕದಲ್ಲಿ ಯಾರೋ ಇಂಜಿನಿಯರ್ ಇದ್ರು
ಇಂಜಿನಿಯರ್ ಇದ್ರು. ಹಾ, ಅದೇ ಹೇಳ್ಬೋದು ಫಸ್ಟ್. ಸತ್ಯ ಸತ್ಯ ಒಪ್ಕೊ, ಫಸ್ಟ್ ಯಾರಿದ್ರು ಅಲ್ಲಿ?
ಗೈಸ್.
ಇಂಜಿನಿಯರ್ ಇದ್ರು. ಇಂಜಿನಿಯರ್ ಇದ್ದಾಗ ಏನ್ ಮಾಡ್ಬೇಕು? ನಮ್ಮ ಪಳ್ಳಾಟ ಎಲ್ಲ ನಮ್ಮ ಊರಲ್ಲಿ ಇಟ್ಕೋಬೇಕು. ನಾವು ಡೀಸೆಂಟ್ ಆಗಿರ್ಬೇಕು ಹೋದ್ ಕಡೆ ಬಂದ್ ಕಡೆ. ಪಳ್ ಪಳ್ ಆಡ್ತಾರ.
ಗೈಸ್, ಅದೇನು ಗೊತ್ತಾ, ಇಂಜಿನಿಯರು ಸ್ವಲ್ಪ ಆ ಕಡೆ ಇದ್ರು. ನಾನು
ಗುರು ಫೋಟೋ ಹೊಡಿ ಗುರು ನಿನ್ ಐಫೋನ್.
ಅವ್ರಿಗೆ ಕೇಳಿಸಲ್ಲ ಅಂದ್ಬಿಟ್ಟು ಒಸಿ ಇದಾಗಿ ಮಾತಾಡ್ದೆ. ನಾವು ಮಾಮೂಲಿ ಫ್ರೆಂಡ್ಶಿಪ್ಪಲ್ಲಿ ಎಲ್ಲರೂ ಬೋದಾಡ್ದೆ ಬೋದಾಡ್ತಾರಲ್ವ, ನಾನು ಹಂಗೆ ಬೈತಿದ್ದೆ. ಇವನು ನನಗೆ ಬೈತಾನೆ, ನಾನು ಇವನಿಗೆ ಬೈತೀನಿ. ಬಟ್ ಅವತ್ತು ಅದೇ ಇಂಜಿನಿಯರ್ ಅವರು ಅಂದ್ಬಿಟ್ಟು ಸೀರಿಯಸ್ ಆಗ್ಬಿಟ್ಟ. ಅವತ್ತು ಬಿಟ್ಟಿದ ಮಾತು 2 ತಿಂಗಳು ಆದ್ಮೇಲೆ ಮಾತಾಡ್ಸ್ತೀವಿ ಮತ್ತೆ.
ಹಾ, ಖಂಡಿತ.
ಇನ್ನೊಂದ್ಸಾರಿ ಒಟ್ಟಿನಲ್ಲಿ ಅದು ತಪ್ಪು ಮಾಡ್ಕೊಳ್ಳಲ್ಲ ಗೈಸ್. ಇವಾಗ ನಾನು ಫುಲ್ಲು ಮೇಕ್ ಹತ್ತಿದ್ದೀನಿ. ಅದು ಹೆಂಗತ್ತದೆ ಅಂದರೆ ಏಣಿ ಹಾಕೊಂಡು ಅಲ್ಲಿಂದ ಟಾಯ್ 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 ಅನ್ಕೊಂಡು ಇಲ್ಲಿ ಮೇಕ್ ಹತ್ತಿದ್ದೀನಿ ಗೈಸ್. ಇಲ್ಲಿ ಏನು ಮಾಡ್ಬೇಕು ಅಂದರೆ ಈ ಸೆಟ್ರಸ್ ಒಂದು ಪಡಿ ಮಾಡಬೇಕು, ಮತ್ತು ಇಲ್ಲೊಂದು ಸೆಟ್ರಸ್ ಪಡಿ ಮಾಡಬೇಕು. ಇಲ್ಲಿ ವೈರ್ ಕಟ್ಬಿಟ್ಟವ್ರೆ, ಈ ವೈರ್ನ ಬಿಚ್ಚಾಕಕ್ಕಾದ್ರೆ ಬಿಚ್ಚಾಕ್ಬಿಟ್ಟು ಅದೊಂದು ಪಡಿ ಮಾಡ್ಕೋಬೇಕು. ಮತ್ತು ಇದೊಂದು ಈ ಸೆಟ್ರಸ್ ಒಂದು ಪಡಿ ಮಾಡ್ಕೋಬೇಕು. 2 ಸೆಟ್ರಸ್ ಪಡಿ ಮಾಡಬೇಕು ಇಲ್ಲಿ ಗೈಸ್. ಮನೆ ನೋಡಿ ಎಷ್ಟು ಸಕ್ಕತ್ತಾಗೈತೆ ಗೈಸ್. ಜೀವನದಲ್ಲಿ ನಾನು ಈ ಥರದೊಂದು ಮನೆ ಕಟ್ಟಿಸೇ ಕಟ್ಟಿಸ್ಬೇಕು. ಯಾವ ಹಾಂ ಸರಿ ಕೊಳ ಎತ್ತೋ ಚೂರ್ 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 ಚೂರ್.
ಕರೆಂಟ್ ಹೊಂಟೋಗ್ಬಿಟ್ಟೈತೆ, ಅದಕ್ಕೆ ಅಣ್ಣವ್ರು ಒಳ್ಳೆ ಮುದ್ದೆ ತಿರಿತಾರಲ್ಲ ಆ ಥರ ದೊಡ್ಡ ತಗೊಂಡು ತಿರಿತಾರೆ ಗೈಸ್. ಇವತ್ತಿನ ಕೆಲಸ ಎಲ್ಲ ಮುಗೀತು. ಈಗ ಊರಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತೆ ನಮ್ಮ ಡುಬಾ ಕಬಿನುವೆ ಇಬ್ರು ಕೂಡ. ಮಗ ಓಡಿಸು ಬೈಕ್ನ. ಗೈಸ್, ಇವತ್ತು ನನ್ನ ತಂಗಿಗೆ ಯಾವ ದೇವ್ರು ಏನು ಜ್ಞಾನ ಕೊಡ್ತೋ ಗೊತ್ತಿಲ್ಲ. ಎಲ್ಲ ಬಟ್ಟೆಗಳನ್ನ ಎತ್ಕೊಂಡು ಮಡ್ಸಾಕ್ತಾವಳೆ, ನಮ್ಮ ಓನ್ ಸೀರೆಗಳೆಲ್ಲನೂ ಎತ್ಕೊಂಡು. ಇವತ್ತು ಯಾಕೋ ಒಳ್ಳೆ ಮೂಡಲ್ಲ ಅವಳ ಅನ್ಸುತ್ತ. ಎಲ್ಲ ನೋಡಿ ಗೈಸ್, ಸೀರೆ ಎಲ್ಲನೂ ತಕತಾವಳೆ ಮಡ್ಸಾಕಕ್ಕೆ ನಮ್ಮ ತಂಗಿ. ತಂಗಮ್ಮ, ತಂಗಿ ಎಂದ್ರೆ ಎರಡನೇ ತಾಯೇ, ತಂಗಿ ತಂಗಿ ನನ್ನ ತಂಗಿ ತಂಗಿ. ಗೈಸ್, ಎಲ್ಲ ಬಟ್ಟೆ ಎತ್ಕೋತಾವಳೆ. ಇವತ್ತು ಮೋಸ್ಟ್ಲಿ ದೇವ್ರುಗಳು ಒಳ್ಳೆ ಬುದ್ಧಿ ಕೊಟ್ಬಿಟ್ಟವ್ರೆ. ಹಲೋ, ಹೆಂಗ್ ನೋಡ್ಕೊ ಹೋಯ್ತಿದ್ದೀರ? ಸೈಲೆಂಟ್ ಆಗಿ ಹಂಗೆ ನಡ್ಕೋದ್ರೆ ನಮಗೂ ಸರಿ ನಿಮಗೂ ಸರಿ. ಹಲೋ ಮಿಸ್ಟರ್ ಗೈಸ್, ಹಂಗೆ ನಡ್ಕೊ ಹೋದ್ರು. ಬಾಸ್, ಎಲ್ಗೂ ಹೋಗಿದ್ರಿ? ಯಾವ ಕೇಡ್ಗಾಲ್ ಕೆಲ್ಸಕ್ಕೆ ಹೋಗಿದ್ರಿ ಇಬ್ರು?
ಇಲ್ಲ, ನಾನು ಅವನು ಒಂದ್ ಸ್ವಲ್ಪ ಹೊರಗಡೆ ಹೋಗಿದ್ದೋ.
ಏನೋ ಕೇಡ್ಗಾಲ್ ಕೆಲಸ
ಎಲ್ಲಿ ಹೋಗಿದ್ದೋ ಚಿನ್ನು?
ಜಿಮ್ಗೆ ಹೋಗಿದ್ದು.
ಹಾ, ಏನೋ ಕೇಡ್ಗಾಲ್ ಕೆಲಸ ಮಾಡ್ಕೋತಿದ್ರಿ ಇಬ್ರುವೆ.
ಜಿಮ್ಮು ಜಿಮ್ಮು
ಏನು
ಯಾವ್ದೋ K09 registration ಇದು.
ಸಸ ಹೇಳ್ಬೇಕು ಬ್ರೋ, ಏನ್ ಸಮಾಚಾರ ನೀವ್ ಹೇಳ್ಬೇಕು.
ಸಮಾಚಾರ? ಕೆಲ್ಸಕ್ಕೆ ಹೋಗಿದ್ಯಾ?
ಹೋಗಿದೆ ಸತ್ಸಾಂಕು.
ಮತ್ತೆ ಇವೆಲ್ಲ ನೆಕ್ಸ್ಟು.
ಹಾ, ಅದು ದುಡಿಬೇಕು, ತಿನ್ಬೇಕು, ಉಣ್ಬೇಕು, ಸಾಯ್ಬೇಕು.
ಫಸ್ಟ್ ಕಾಯಕವೇ ಕೈಲಾಸ, ಆಮೇಲೆ ಎಲ್ಲ ಮಾಡು. ಏನಪ್ಪತೆ ಸಾಯ್ಬೇಕು.
ಸೌದೋಗು, ಇವತ್ತೇ ಸೌದೋಗು. ಯಾರಿಗೆ ಬದುಕಿಯ ನೀನು?
ಶಶಾಂಕು, ಸುಮ್ಮನೆ ಸೈಲೆಂಟ್ ಆಗಿ ಹೆಂಗಿದೆ ಹಂಗೆ ಹೊಂಟೋಗು ಮನೆಗೆ, ಇಲ್ಲಾಂದ್ರೆ ಗೊತ್ತು ತಾನೇ ಏನ್ ನಡೀತದೆ ಅಂತ
ಸೈಲೆಂಟ್ ಆಗಿದ್ಬಿಡು ಅಷ್ಟೇ.
ಏನ್ ಮಾಡ್ದೆ?
ಮುಂದೆ.
ಏನು ಮಾಡ್ಕೊಳಕ್ಕಾಗಲ್ಲ ಶೆಂಡ ನೀನು.
ಮಾತಾಡಿದ್ರೆ ನೀನು ಅದು, ನೀನು ಸಾಸಿವೆ, ಅದು ನೀನು ಸಾಸಿವೆ, ಸಾಸಿವೆ ನೀನು. ಜಿಪಿ ಬಾ, ರಾಮಂದ್ರ ಹತ್ರ ಹೋಗೋ.
ಈಗ ಬಂದಿದ್ದೀನಿ, ಫುಲ್ ಟಯರ್ಡ್ ಆಗ್ಬಿಟ್ಟೆ.
ಯಾವಾಗ್ಲೂ ಫೋನಲ್ಲೇ ಇರ್ತೀಯಲ್ಲ ನೀನು, ಯಾಕೆ?
ಅವನು ಫೀಲಿಂಗ್ ಹಂಗೆ ಆಗ್ಬಿಡೈತೆ. ಸರಿ ಹೋಯ್ತ್ಯಾ?
ಬಾ, ಹಾ ಬಾ, ಅಲ್ಲಿ ಸಿಗದ.
ಫೀಲಿಂಗ್ಸ್ ಮೇರಾ ಹೈ.
ಹಾ ಸಾಕು, ಎಳಿಬೇಡ, ನಿನ್ ಪವರ್ ನನ್ಗಿಲ್ಲ. ಗೈಸ್, ಈಗ ರಾಮ ಮಂದಿರ ಹತ್ರ ಬರ್ತಿದ್ದೀನಿ. ಇಲ್ಲಿ ನಮ್ಮ ಪ್ರವೀಣ್ ಗಾಡಿ ಐತೆ. ಯಾರ್ಯಾರು ಇದಾರೆ ಇಲ್ಲಿ?
ಓ ಬೈ.
ಏನಣ್ಣ ಇಲ್ಲಿ ಕೂತ್ಕೊಂಡಿದ್ದೇಳಣ್ಣ?
ಬರ್ಬಾರ್ದು ಹೇಳಪ್ಪ ನಮ್ಮ ಅತ್ತಿಗೆ ಆಯ್ತು.
ಅಲ್ಲಿಗೆ ಹೋಗಿದೆ ಅಣ್ಣ ನಿಮ್ ಮನೆ ಹತ್ರ. ನಾನು ಮೇಕೆ ಕೇಳ್ದೆ, ಚಾಮಲಿ ಉಂಡಿಗೆ ಹೋಗೋರೆ ಅಂದ್ರು.
ಯಾಕೆ ಯಾಕೆ
ಹೌದಾ ಅಣ್ಣ?
ಬಣ್ಣ ಕೆಂಚಣ್ಣ.
ಗೊತ್ತಾಗದ ಇವಾಗ
ಏನಣ್ಣ ಆಯ್ತಣ್ಣ ವಿಡಿಯೋ ಎಡಿಟಿಂಗು?
ವೇಟ್ ಮಾಡ್ತಾವೆ ವಯಸ್ಸರಂಜೆ
ಹಂಗೆ ಕಣ, ಡಿಫ್ರೆಂಟ್ ಇರ್ಬೇಕು.
ಚಿರತೆ ಯಾವತ್ತೂ ಸೌಂಡ್ ಮಾಡ್ಕೊ ಬರ್ಬೇಕು, ಸೈಲೆಂಟ್ ಅವ್ರು ಕೂಡ.
ಚಿರ್ತೆ ಹೇಳು ಹೇಳು ಇನ್ನೊಂದ್ಸರಿ ಚಿರ್ತೆ.
ಸೌಂಡ್ ಮಾಡ್ಕೊಂಡು
ಚಿರತೆ ಸೌಂಡ್ ಮಾಡ್ಕೊ ಬರ್ಬೇಕು ಯಾವತ್ತು, ಸೈಲೆಂಟ್ ಅವ್ರು ಕೂಡ.
ಏ ಅದಕ್ಕೆ ಸೌಂಡ್ ಮಾಡ್ಕೊಂಡ್ ಬಂದಿರೋದು.
ಈ ತರದ ಮ್ಯಾಚ್ ಚೇಂಜ್ ಮಾಡ್ಕೊಂಡು
ಬೇರೆ ತರ ಏನಾರ ಸೌಂಡ್ ಬೇಕು ಹೇಳು ನನ್ನಿಂದ ಬರ್ತದೆ. ಸಿಂಹದ ತರ ಇದ್ ಮಾಡ.
ಆಯ್ತಾ ಅಣ್ಣ, ವಿಡಿಯೋ ಎಡಿಟಿಂಗು ಯಾವ್ದು ಮಾಡಿದೆ?
ನೀವು ಮಾಡಿದೀವಿ.
ಯಾವಾಗ ಬಿಟ್ಟ ವಿಡಿಯೋನ?
ನಾಳೆ ಬೆಳಿಗ್ಗೆ. ಈಗ ರೆಡಿ ಆಯ್ತಾ, ನಾಳೆ ಬೆಳಿಗ್ಗೆ ಬಿಡ್ತೀವಿ.
ನಾಳೆ ಬೆಳಿಗ್ಗೆ. ಗೈಸ್, ಎಲ್ಲರೂ ನಮ್ಮ ಪ್ರವೀಣನ ವಿಡಿಯೋ ನೋಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಬಿಟ್ಟು ಸಪೋರ್ಟ್ ಮಾಡಿ, ನಮ್ಮನ್ನ ಹಂಗೆ ಬೆಳೆಸಿ.
ಬಿಡೋಣ ಅಣ್ಣ, ನಮ್ಮ ಕನ್ನಡಿಗರು ನಮ್ಮ ಕನ್ನಡದವ್ರನ್ನ ಬೆಳೆಸಲ್ವಾ?
ಅಷ್ಟೇ ಅಣ್ಣ.
ಬೆಳೆಸೇ ಬೆಳೆಸ್ತಾರ. ಏನಂತೀಯ? ಇಲ್ಲೊಬ್ಬ ಕ್ರಿಯೇಟರು, ನೀನೊಬ್ಬ ಕ್ರಿಯೇಟರು, ನಾನೊಬ್ಬ ಕ್ರಿಯೇಟರು, ಗುಜ್ಗನ್ಪುರದಲ್ಲಿ ಎಲ್ಲ ಅಲ್ಲಿ ಯಪ್ಪ ಅಣ್ಣ ಹೇಳಣ್ಣ.
ನಾ ರೀಲ್ಸ್ ಅಷ್ಟೇ, ಕ್ರಿಯೇಟರ್ ಅಲ್ಲ ಅಲ್ಲಿ.
ಓ ಇರು ಮಾರ್ಯ, ನಮ್ಮ ಪ್ರವಿ ಅವನ ಪ್ರವೀಣ್ ಅನ್ನ ನಾನು ಏನು ಅನ್ಕೊಂಡ
ಪ್ರವೀಣ ಏನು ಏನು ಅಂಕಳಣ್ಣ? ಅಣ್ಣ, ನಿನ್ ಬಗ್ಗೆ ಯಾರಿಗ್ ಗೊತ್ತಿಲ್ಲ? ಯಾರಿಗ್ ತಾನೇ ಗೊತ್ತಿಲ್ಲ ಅಣ್ಣ?
ನೋಡ್ಲಾ, ನನಗೆ ಹುಲಿ ಆಗಲಿ ಎಲಿ ಆಗಲಿ ಅದು ನನಗೆ ಗೊತ್ತಿಲ್ಲ.
ನೀನ್ ಹುಲಿ ಅಂತ ಎಲ್ರಿಗೂ ಗೊತ್ತು. ಸಿಂಹ ಆಗ್ಲಿ, ಓ ಎಲಿ ಆಗ್ಲಿ, ಹಾ
ಪ್ರವೀಣ್ ನಾನು ಏನು ಅನ್ಕೊಂತ ಗೊತ್ತಾ?
ಅಪ್ಪಜಣ ಅನ್ಕತಾರ,
ಅಪ್ಪದಣ್ಣ ಅಂತಾನಲ್ಲ, ಹುಲಿ ಅನ್ಕೊಂಡಲ್ಲ ಅವನು.
ಓ ಹುಲಿ ಅನ್ಕತಾರ, ಇಲ್ಲ ಸಿಂಹ ಅಂತ ಕತಾರ.
ಯಾವುದೋ ಒಂದು ತಕೋಬೋದು, ಆದ್ರೆ ನಿಜವಾಗ್ಲೂ ಅವನು ಏನಂತಾನೆ ಗೊತ್ತಾ?
ಹಾ ಹಾ ಅಪ್ಪಜಣ ಸಿಂಹ ಅಂತಾರ
ಅಪ್ಪದಣ್ಣ ಅಂತ ಹೇಳಲ್ಲ, ಅವನು ಒಳ್ಳೆ ಕೆಲ್ಸಗಾರ ಅಂತ ಹೇಳ್ತಾನ.
ಮಂತ. ಅಬ್ಬಾ ಅಣ್ಣ, ನೆನ್ನೆ ಕುಡಿಯಲ್ಲ ಅಂದಿಲ್ಲ ಅಣ್ಣ ನೀನು?
ಓ ಮಾರೇ, ನಾವು ಕುಡಿಯಲ್ಲ ಅಂತ ಹೇಳಿದೀನಿ.
ಹ್ಮ್, ಆಗ್ಲೇ ಕುಡ್ಕೊಂಬಂದ್ಬಿಟ್ಟಿದೆ ಆಗ್ಲೇ.
ಇಲ್ಲ, ಹಾಂ ಆಗಲೇ ಕುಡ್ಕೊ ಬಂದೆ. ನಿನ್ಗೆ ಹೆಂಗೆ ಗೊತ್ತಾಯ್ತು? ಡಾಕ್ಟ್ರಿಗೆ ಚೆಕ್ ಮಾಡ್ಸ್ಕೊಂಬ ನಡಿ ಮರ, ನಾವು ಕುಡ್ದಿಲ್ಲ ಅಂತ.
ಆ ಬಿಡ ಅಣ್ಣ, ಅಣ್ಣ ಬಾ, ಅವನು ಮುಸ್ಲ ಬಾಯಿ ಮುಸ್ಲ ಸುಸಂಗ್ ಮುಸ್ಲ
ಮೂಸು ನಿಂದೇನು ಬಾಯಲ್ಲಿ ಹೊಣಿತು.
ಏ ನೀನ್ ಯಾಕೆ? ಏ ನಿನ್ ಬಾಯಿ ವಾಸನೆ ನಡಿ.
ಅಣ್ಣ. ನಂದು ಅಣ್ಣ ಈಗ ಅಲ್ಲಿ ಉಚ್ಕಂದ್ರೆ ದಿನಕ್ಕ 3 ಸಾರಿ ಅಲ್ಲಿ ಉಜ್ಜದ ನಾನು ನಿಜವಲ್ವೇ.
ಏ ನಾನು ದಿನಕ್ಕೆ ಒಂದೇ ಸಾರಿ. ಏ ನಾನು ಬೇವಿನ ಗಾಡಿ ಲುಸ್ತೀನಿ, ಹೋಗಿ ನಡಿ.
ನಾನು ಕರ್ಬೇವ್ ಸೊಪ್ಪ ಕರ್ಬೇನ್ ಕಡ್ಡಿಲ್ ಓದ್ತೀನಿ ಕನ್ನಡ ನಾನು
ಯಾವ ಕರ್ಬೇಕಪ್ಪ? ಯಾಕ ನಡಿಯಪ್ಪ ನಡಿ.
ಅಣ್ಣ.
ಡ್ರಿಂಕರ್ ಅಪ್ಪ ಅಂತ ನಿನ್ನ ಹೆಸರು.
ಇವನು ಜಿನ್ನಳಿ ಏನ್ ಹೇಳ್ತಿದ್ದ ಹೇಳು, ನಿನ್ಗ ತುಂಬಾ ಒಳ್ಳೆ ಮನ್ಸ ಅಂತಿದ್ದ.
ನಾನಂತೂ ನಿನ್ ಬಗ್ಗೆ ಕೆಟ್ಟವನು ಅಂತ ಹೊರತು ಹೇಳ್ತೀನಿ ಹೊರತು ಒಳ್ಳೆಯವನು ಅಂತ ಹೇಳಲ್ಲ.
ಜಿನ್ನಳೆ
ವಾ ನೋಡ್ದ್ಯಾ ನೋಡ್ದ್ಯಾ, ಆಗಲ್ಲ ಬಿಡ
ಇದು
ಸುಮ್ಮನೆ
ಅಣ್ಣ.
ಗೊತ್ತಿಲ್ಲ, ನಾನು ಸಿಂಹಕ್ಕೆ ಹೋಗಿ ತಗೊಬಿಡ್ತೀನಿ.
ಆಗಲ್ಲ ನೀನು. ನಾನು ಹುಲಿ ಎದ್ಕೊಳೋದು ಅಡ್ಕೊಬಿಡ್ತೀನಿ ನಿನ್ನ.
ಎಲ್ಲ ಶಿಷ್ಯ ಅಲ್ಲೇ ಹುಲಿ ಪರ್ಚಾಕ್ಬಿಡ್ತಾ, ಹುಲಿ ಹೆಂಗ್ ಪರ್ಚಿದ್ದ ಹೇಳು, ಅಲ್ಲಿ ಹಂಗ್ ಪರ್ಚಾಕ್ಬಿಡ್ತಾನ.
ನಾನೇನು ಗೊತ್ತಿಲ್ಲ. ನೋಡು ನಮ್ಮ ಹುಡುಗ ಯಾವ ಥರ ಬಂದಿರೋ.
ಆ
ಹುಲಿ.
ನೀನು ಹುಡುಗಿನಾ ಅಣ್ಣ?
ಹುಲಿ ಹುಲಿ. ಐ
ಇವ್ರು ಯಾರೋ ಗೊತ್ತಾ?
ಯಾರು? ವೆಂಕಿ
ಅಣ್ಣ ಮಗ
ಮಹಾನುಭಾವರು.
ವಿಜಿ ತಾನೆ ಇವನು? ವಿಜಿ ತಾನೆ?
ಏನ ವಿಜಯ ಎಲ್ಲ ಸೀನಿ ಕಣಲ್ಲ.
ವಿಜಿ ಇವನು ಬರಕ್ ಆಗಲ್ಲ, ಆಗಲ್ಲ. ಎದ್ರಕ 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 ಎದ್ರಕ
ರೀಸರ್ಚ್ ಮಾಡ್ಬೇಕಿರ್ಲ,
ಅಯ್ಯೋ, ಇಲ್ಲ ಮಾಡು.
ಇಲ್ಲೇ ಬಾ, ಅಲ್ಲಿ ಕೊಟ್ಕದ.
ಮಾಡ್ಬಿಡು.
ಇದೇನ್ ಗುರು ಇದೇನ್ ಅಪ್ಪಜಣ್ಣನ ಹಿಡ್ದು ಕಟ್ಟಕಾಯ್ತಿಲ್ವಲ್ಲ, ಯಾಕೆ ಕೈಗೆ ಸಿಗಲ್ವಲ್ಲ ಅಂತ.
ಏ ಅವನೊಂಥರ ಆನೆ ಇದ್ದಂಗ, ಮದ ಏರ್ದ ಆನೆ ಇದ್ದಂಗ ಅವನು.
ನೀನೇ ಸರಿ ಗುರು, ಮದ ಏರಿರ ಆನಾಗ ನಿನ್ನಂತ ಸಿಂಹನೇ ಬೇಕು.
ಪಳಗ್ಸಕ್ ನಮ್ಮಂತವ್ರೇ ಬೇಕು.
ಹ್ಮ್, ಸಿಂಹ ಆನೆಗೆ ಸಿಂಹನೇ ಹೋಗ್ಬೇಕು ಅನ್ಕೋ. ಹೋಗು, ನಮ್ಮ ಕರ್ನಾಟಕದಲ್ಲಿ ಮೊದಲನೇ ನಂಬರ್ 1 ಸಿಂಹ ಅಂದ್ರೆ ನೀನೇ.
ಬಿಡೋಣ. ನಾನೇ?
ಹೋಗು.
ಅಯ್ಯೋ
ಒಂದಿತ್ತಲ್ಲಪ್ಪ.
ಅಣ್ಣ, ಅಪ್ಪ ಜನ ಅಂತ ಕಿತ್ಕೊ ಬಂದಿರೋದಣ್ಣ.
ಕೇಕ್ ಗುರು.
ತಿನ್ರ ಅಪ್ಪ ಜನ ನನ್ಗೋಸ್ಕರ ಗಿಫ್ಟ್ ಕೊಟ್ಟಿದ್ದು.
ಅಪ್ಪ ಜನ ಕೊಟ್ಟಿರೋದಾ?
ತಿನ್ಲೇಬೇಕು ಅಣ್ಣನ ಮಗನೇ, ನೀನ್ ತಿನ್ಲೇಬೇಕು ಅಂತ ನಾನು.
ಏ, ಕೊಡು. ನೀ ತಗಂದ್ಯಾ?
ನಾನು ಯಾವತ್ತು ಬೇರೆಯವ್ರು ಕೊಟ್ಟ ಅಭ್ಯಾಸ, ನಾನು ತಿಂದ.
ಏ ತಗೋ ಶ, ತಗೋ ಗುರುಮ, ತಗೊಳ ಗುರುಮಲಗ ಒಂಚೂರು, ಸಂದೀಪ್ ಒಂಚೂರು ಕೊಟ್ಬಿಡದ. ತಗೋ. ಏ ತಿನ್ನಿಲ್ಲ ಅಂದ್ರೆ ಮಾತ್ರ.
ಎಲ್ಲ ಕ್ರೀಮ್ ಬೇಡ ನಂಗೆ.
ಏ ನಂಗೆ ಬೆಡ್ ಬೇಕು, ನಂಗೆ ಬೆಡ್ಡು, ನಂಗೆ ಬೆಡ್ಡು. ಇಲ್ಲ ಇಲ್ಲ ಇಲ್ಲ, ಅವನಿಗೆ ಸಿಕ್ಕಲ್ಲ, ಅವನಿಗೆ ಸಿಕ್ಕಲ್ಲ, ಕೊಡ ಅವನಿಗೆ. ತಗೋ, ಒಂಚೂರು ತಗೋಬೇಕು. ತಗೊಂಡಿಲ್ಲ ಅಂದ್ರೆ ನಾನು ಸತ್ತೋಗಲ್ಲ. ಏ ನಾವೊಂಚೂರು ಕೇಕ್ ತಗೋಬಾ, ಕೊಡು.
ಏನ?
ಕೇಕ್ ಅಂತ ಬಾಳೆಹಣ್ಣು ಹಂಚ್ಬೇಕು ತಾನೆ? ಹಾ.
ಈ ಬ್ರಿಲಿಯಂಟ್ ಬಡ್ಡಿ ಮಗ ಇವನು.
ಸಾಕದ, ಅದನ್ನೇ ಹಂಚ್ಕೋತೀನಿ.
ಗೈಸ್, ನಮ್ಮವ್ವ ಮನಿಕ ಊಟ ಐತೆ. ಮೋಸ್ಟ್ಲಿ ಹುಷಾರಿಲ್ಲ ಅನ್ಸುತ್ತ ನಮ್ಮ ಅವ್ವಂಗೆ. ಊಟ ಮಾಡಿದ್ದ ಏನೋ ಗೊತ್ತಿಲ್ಲ. ಅವ್ವ, ಓ.
ಏನ?
ಇದೇನು ನೆಗಿತಾ ಇದೆಯಾ? ನೆಗ್ಗಿಗಿತಿದೆ, ಅಳ್ಗಿಲ್ತಿದೆಯಾ? ಹಾ, ಇದೇನು ನೆಗಿತಿದೆಯಾ? ಓ, ಒಳ್ಳೆ ಗುಟ್ರಿ ಗುಳಿ ಕಾಣಂಗೆ ಇದೆ. ನಾನೆಲ್ಲ ಹುಷಾರಿಲ್ಲ ಯಾಕಂದ್ರ ಒಳ್ಳೆ ಗುಟ್ರಿ ಗುಳಿ ಕಾಣಂಗೆ ನೆಗಿತಿದೆ ಒಳಗ ರೊಗ್ಗೋಸದು. ಹಾ, ಆ ವ್ಯಾ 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 ಅಂತ ಅವಳೆ ಗೈಸ್ ನಮ್ಮ ತಂಗಿ. ಅಲ್ಲಿ ನೋಡೋಲೆ ನಿಂಗೆ ಬೋಯ್ತಾ ಮಾರಿ ಮುತ್ತು ಅಂದ್ಲು. ನಿಜಲ್ವಲ್ಲಿ ಅಲ್ಲಿ ಈಗ ಇಡಂಬಿ ರಾಕ್ಷಸಿ ಅಂತ ಅವಳ ನಿನ್ನ ಹೇಳುವಳಗ. ಏಯ್ ಒಲೆ ಓ ಗತ್ತಾಗಿ ಇಡಂಬಿ ರಾಕ್ಷಸಿ ಅಂತ ಬೈತಾಳಲ್ಲ ನಿನ್ಗೆ. ಹಾ,
ರಗ್ಗ.
ಅಲ್ಲಿ ಅಪ್ಪ ನನ್ನ ಹೆಂಡತಿ ಜಗಳ ಗಂಟಿ ಅಂತ ಬೈತಾ.
ಕೊಡು ನಂದ.
ಗೈಸ್, ನಮ್ಮ ಅಪ್ಪನು ನನ್ನ ತಂಗಿನೂ ಇಬ್ರು ಸೇರ್ಕೊಂಡು ನಮ್ಮ ಅವ್ವನ್ನ ಮಾರಿ ಮುತ್ತು ಇಡಂಬಿ ರಾಕ್ಷಸಿ ಅಂತ ಬೈತಾವ್ರ. ಅವ ಅಪ್ಪ ಏನಂದ ಹೇಳು?
ಅಲ್ಲದ ತಕೋ.
ಇಡಂಬಿ ರಾಕ್ಷಸಿ ಅಂದ. ಪಲ್ಲವಿ ಏನಂದ್ಲು ಹೇಳು? ಮಾರಿ ಮುತ್ತು ಅಂದು. ನೀನು ಹೇಳು ನಿನ್ನ ಮಾರಿ ಮುತ್ತ ಇಡಂಬಿ ರಾಕ್ಷಸಿನ ಹೇಳು.
ಅಲ್ಲೇ ಎತ್ಕೋ. ಯಾವ ರಾಕ್ಷಸಿನ ಅದರಲ್ಲಿ ಅಲ್ಲದ ಹೋಗು ಮಾತ್ರ.
ಏನ?
ಮಾತ್ರ.
ಯಾವ ಮಾತ್ರೆಯ?
ದಾಡ್ತಾರ ನೋಡು.
ಮಾತ್ರ ಮಾತ್ರ ಅನ್ಕಂದು ಒಳ್ಳೆ ಪಾತ್ರ ಕಟ್ಬಿಟ್ಟಿಯಲ್ಲ ನೀನು ಹೇಳೋಮಂತ. ಹಾ ಗೈಸ್, ನಮ್ಮವ್ವ ಮಾತ್ರ ಮಾತ್ರ ಅನ್ಕೊಂಡು ಪಾತ್ರ ಕಟ್ಟೋದು ಜಾಸ್ತಿ. ಕೈ ನೋವು, ಕಾಲು ನೋವು. ಅವ ಎಲ್ಲವ ಕಾಲು ಅದೆಲ್ಲ ಕಿತ್ಕತ್ತದ ಅಂತ ತೋರಿಸ್ತು. ಏನ ಬಿಡು, ಹೋಯ್ತು ಕಣ, ಕಾಲು ತೆಗಿಸ್ಬೇಕಾಯ್ತು ಕಣ, ಕಾಲ ತೆಗಿಸ್ಬೇಕಾಯ್ತು ತಗೊಬಿಡಪ್ಪ. ಹಾಂ, ಅವು ಇದಕ್ಕೂ ಅಲ್ಲೂ ಮುಂದಕ್ಕೆ ಬಂದ್ಬಿಟ್ಟಿದಾವ ಈ ವಯಸ್ಸಿಗೆ.
ನಿನ್ನಂತ ನಿನ್ನಂತ ಮಾತ್ರ ಕೊಡು ಆ ರಗ್ಗ.
ಆ ಈ ವಯಸ್ಸಿಗೆ ಅಲ್ಲೂ ಮುಂದಕ್ಕೆ ಬಂದ್ಬಿಡುವಲ್ಲ ನೀಗ.
ಯಾವ ವಯಸ್ಸು ಸುಮ್ರು ಅಂತದ.
ಈಗ 12 ವರ್ಷಕ್ಕೆ ಅಲ್ಲೂ ಉಬ್ಬ ಬಿಡುವನೀಗ.
ಹ್ಞೂ.
ಕೊಡ್ಲಾ?
ಏನು ಹೇಳ್ತಿದ್ರು ಅಂತ ಗೊತ್ತಾಯ್ತಿಲ್ಲ ಕವ. ಏನೋ ಹೇಳ್ತಾವಳ, ಏನೋ ಹೇಳ್ಕ ನೆಗಿತಾವಳ ಒಳೊಳಗೆ.
ಕೊಡವಾರ ಕೊಡು.
ಇದ್ಯಾಕ ನಮ್ಮ ಅಣ್ಣವೇ ನಮ್ಮ ಮೌನ ಒಳಗೆ ಹುಚ್ಚುಸ್ರಂಗ ಆಡ್ತಾ ಇದ್ರು, ಫೋನ್ ಹಿಡ್ಕೊಂಡು ಅನ್ಕತ ಇರ್ತಾಳ ಮನ್ಸಲ್ಲಿ ಅಲ್ವಾ?
ಹಂಗೆ ಅನ್ಕೊಳ್ಳೋದು.
ಗೈಸ್, ನನ್ನ ತಂಗಿ ಒಟ್ಟಿಗೆ ಊಟನೇ ಮಾಡಲ್ಲ. ಅವಳ್ಗ ನನಗೆ ಹೇಳಿ ತಿನ್ಸಕ್ಕೂ ಗೊತ್ತಿಲ್ಲ. ನಮ್ಮವ್ವ ಏನಾರ ಸ್ವಲ್ಪ ಕೈ ತುತ್ತು ಮಾಡಿ ತಿನ್ಸಿದ್ರ ಸ್ವಲ್ಪ ತಿಂತಾಳ, ಇಲ್ಲಾಂದ್ರೆ ಅವಳಿಗೆ ಹಾಕೊಟ್ಬಿಟ್ರೆ ಒಂದು ಇಷ್ಟು ಅನ್ನನ ಒಂದು ಗಂಟೆ ಟೈಮ್ ತಗೋತಾಳ ತಿನ್ನಕ ನನ್ನ ತಂಗಿ. ಅಯ್ಯ ಗೈಸ್, ನಮ್ಮ ಡ್ಯಾಡಿಯವರು ಅಲ್ಲಿ. ಗೈಸ್, ನಮ್ಮ ಅಪ್ಪಂಗೆ ವೀಡಿಯೋ ಹಿಡ್ಬಿಟ್ರೆ ಅದು ಎಲ್ಲಿರ್ತದೋ ನಿಗಾ, ಎಲ್ಲಿ ಉತ್ಪತ್ತಿ ಆಗ್ಬಿಡ್ತದ ಅನ್ನೋದು ಗೊತ್ತಿಲ್ಲ. ನಮ್ಮ ಡ್ಯಾಡಿಯವ್ರಿಗೆ ನಿಗಾ ಬಂದ್ಬಿಡ್ತದೆ, ಏನು ಅನ್ನೋದೇ ಗೊತ್ತಿಲ್ಲ ಗೈಸ್. ಮತ್ತು ನಮ್ಮ ಅಪ್ಪನೂ ನನ್ನ ತಂಗಿನೂ ಅವ್ರವರೇ ಮಾತಾಡ್ಕೊತಾರೆ, ಅವ್ರ ಭಾಷೆ ಅವ್ರಿಗೆ ಅರ್ಥ ಆಗ್ಬೇಕು. ನಮ್ಮ ಜೊತೆ ಮಾತಾಡಲ್ಲ. ನಾನು ನಮ್ಮ ಅಪ್ಪನ ಜಾಸ್ತಿ ಮಾತಾಡ್ಸೋಕೆ ಹೋಗಲ್ಲ. ನಮ್ಮಪ್ಪ, ನಾನು ಬೆಳಿಗ್ಗೆ ಎದ್ದೇಟ್ಗೆ ಕೆಲ್ಸಕ್ಕೆ ಹೋಯ್ತೀನಿ, ಇನ್ನು ಎಲ್ಲ ರೆಡಿಯಾಗಿ ಕೆಲ್ಸಕ್ಕೆ ಹೋಯ್ತೀನಿ. ಅಲ್ಲಿಂದ ಬಂದರೆ ಅಲ್ಲಿ ಇಲ್ಲಿ ಹೋಯ್ತೀನಿ. ನಮ್ಮ ಡ್ಯಾಡಿ ಜೊತೆ ನಾನು ಜಾಸ್ತಿ, ಡ್ಯಾಡಿ ಅಪ್ಪನ ಜೊತೆ ಜಾಸ್ತಿ ನಾನು ಟೈಮ್ನ ಕೊಡಲ್ಲ ಗೈಸ್.